ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಐದನೇ ತಲೆಮಾರಿನ ಫೈಟರ್ ಜೆಟ್ ನಿರ್ಮಾಣದತ್ತ ಮಹತ್ವದ ಹೆಜ್ಜೆ ಇಡಲಾಗಿದೆ. Larsen and Toubro L and T ಮತ್ತು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿಇಎಲ್ ಜೊತೆ ಕೈಜೋಡಿಸಿವೆ. ಭಾರತದ ಅತ್ಯಂತ ಮುಖ್ಯ ಪ್ರಾಜೆಕ್ಟ್ ಆದ A M C A Advanced Medium Combat Aircraft ಕಾರ್ಯಕ್ರಮಕ್ಕೆ ಬೆಂಬಲ ನೀಡಲು ಮುಂದಾಗಿವೆ. ಈ ಸಹಭಾಗಿತ್ವವು ದೇಶೀಯ ರಕ್ಷಣಾ ಉತ್ಪಾದನೆಯನ್ನು ಹೆಚ್ಚಿಸುವುದರ ಜೊತೆಗೆ ವಾಯುಪಡೆಯ ಆಧುನೀಕರಣಕ್ಕೆ ಸಹಾಯ ಮಾಡಲಿದೆ. ಇದರೊಂದಿಗೆ ಭಾರತವು ವಾಯುಯಾನ ಮತ್ತು ರಕ್ಷಣಾ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಆತ್ಮನಿರ್ಭರ ಭಾರತ ಕನಸಿನತ್ತ ಮತ್ತಷ್ಟು ವೇಗವಾಗಿ ಸಾಗಲಿದೆ. L and T ಕಂಪನಿ ಬುಧವಾರ ನೀಡಿದ ಪ್ರಕಟಣೆಯಲ್ಲಿ, ಕೇಂದ್ರ ಸರ್ಕಾರದ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ನೀಡಿರುವ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ಗೆ ಬಿಇಎಲ್ ಜೊತೆಗೂಡಿ ಪ್ರಕ್ರಿಯೆ ಸಲ್ಲಿಸಲಾಗುವುದು ಎಂದು ತಿಳಿಸಿದೆ. ಮುಂದಿನ ವಾರಗಳಲ್ಲಿ ಸಂಪೂರ್ಣ ಪ್ರಸ್ತಾವನೆ ಸಲ್ಲಿಸಲು ಕಂಪನಿಗಳು ತಯಾರಾಗಿವೆ. L&T ತನ್ನ ತಂತ್ರಜ್ಞಾನದ ಅನುಭವವನ್ನು, ಬಿಇಎಲ್ ತನ್ನ defence ಎಲೆಕ್ಟ್ರಾನಿಕ್ಸ್ ಸಾಮರ್ಥ್ಯವನ್ನು ಬಳಸಿಕೊಂಡು ಭಾರತಕ್ಕಾಗಿ ಐದನೇ ತಲೆಮಾರಿನ ಯುದ್ಧ ವಿಮಾನ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಲು ಉತ್ಸಾಹ ವ್ಯಕ್ತಪಡಿಸಿದೆ. L&T ಸಂಸ್ಥೆಯ ಚೇರ್ಮನ್ ಹಾಗೂ managing director S N Subramanian, BEL ಜೊತೆಗಿನ ಸಹಕಾರವು ಭಾರತದ ರಕ್ಷಣಾ ಸಾಮರ್ಥ್ಯಗಳನ್ನು ಆಧುನೀಕರಣ ಮಾಡುವಲ್ಲಿ ದೊಡ್ಡ ಮೈಲಿಗಲ್ಲು ತಲುಪಲಿದೆ ಎಂದು ಹೇಳಿದ್ದಾರೆ. ನಮ್ಮಿಬ್ಬರ ಅನುಭವಗಳು ಸೇರಿ ರಾಷ್ಟ್ರೀಯ ಭದ್ರತೆಯನ್ನು ಬಲಪಡಿಸುವುದಲ್ಲದೆ ಸ್ವದೇಶಿ ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿವೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಇಎಲ್ ಸಂಸ್ಥೆಯ ಚೇರ್ಮನ್ ಹಾಗೂ managing director Manoj Jain, A M C A project ನಮ್ಮ ದೇಶದ ಬೆಳೆಯುತ್ತಿರುವ ರಕ್ಷಣಾ ಸಾಮರ್ಥ್ಯಗಳ ಪ್ರತೀಕವಾಗಿದೆ. L&Tಯ ಇಂಜಿನಿಯರಿಂಗ್ ಹಾಗೂ ಸಿಸ್ಟಮ್ಸ್ ಇಂಟಿಗ್ರೇಷನ್ ಸಾಮರ್ಥ್ಯ, ಬಿಇಎಲ್ನ ಎಲೆಕ್ಟ್ರಾನಿಕ್ಸ್ ಪರಿಣಿತಿ ಇವೆರಡೂ ಸೇರಿ ವಿಶ್ವಮಟ್ಟದ ಯುದ್ಧ ವಿಮಾನವನ್ನು ಭಾರತೀಯ ವಾಯುಪಡೆಗೆ ನೀಡಲು ನಮ್ಮಲ್ಲಿ ಸಂಪೂರ್ಣ ವಿಶ್ವಾಸವಿದೆ ಎಂದು ಹೇಳಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ಸರ್ಕಾರ Make in India ಧ್ಯೇಯದಡಿಯಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ಸ್ವದೇಶಿ ಉತ್ಪಾದನೆಗೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಮುಂದಿನ ಹತ್ತು ವರ್ಷಗಳಲ್ಲಿ ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಬಿಲಿಯನ್ ಡಾಲರ್ವರೆಗಿನ ಹೂಡಿಕೆಗಳನ್ನು ಸರ್ಕಾರ ಯೋಜಿಸಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಕಳೆದ ವರ್ಷವೇ ರಕ್ಷಣಾ ಉತ್ಪಾದನೆಯಲ್ಲಿ ಖಾಸಗಿ ಕಂಪನಿಗಳ ಪಾಲು ಕನಿಷ್ಠ ಐವತ್ತರಷ್ಟು ಇರಬೇಕು ಎಂದು ಹೇಳಿದ್ದರು. ಈ ಗುರಿಯನ್ನು ಸಾಧಿಸಲು ಸರ್ಕಾರ ಸಂಪೂರ್ಣ ಬೆಂಬಲ ನೀಡುತ್ತದೆ ಎಂಬುದನ್ನು ಅವರು ಸ್ಪಷ್ಟಪಡಿಸಿದ್ದರು.
AMCA ಕಾರ್ಯಕ್ರಮ. ಈ ಯೋಜನೆಯಡಿಯಲ್ಲಿ ವಾಯುಪಡೆ ಪ್ರಸ್ತುತ ಬಳಸುತ್ತಿರುವ Mirage ಟೂ ತೌಸಂಡ್ ಹಾಗೂ ಜಾಗ್ವಾರ್ನಂತಹ ವಿಮಾನಗಳನ್ನು ಹಂತ ಹಂತವಾಗಿ ಬದಲಾಯಿಸಲಾಗುತ್ತದೆ. ಎರಡು ಸಾವಿರದ ಮೂವತ್ತರ ದಶಕದಲ್ಲಿ ನೂರ ಇಪ್ಪತ್ತೈದರಿಂದ ನೂರ ನಲವತ್ತು AMCA ಯುದ್ಧ ವಿಮಾನಗಳ ಉತ್ಪಾದನೆ ಗುರಿಯಾಗಿರಲಿದೆ. ಒಟ್ಟಾರೆ L&T ಮತ್ತು ಬಿಇಎಲ್ನ ಹೊಸ ಸಹಭಾಗಿತ್ವವು ಭಾರತದ ವಾಯುಪಡೆಯ ಭವಿಷ್ಯವನ್ನು ಬಲಪಡಿಸುವುದರ ಜೊತೆಗೆ ದೇಶದ ರಕ್ಷಣಾ ತಂತ್ರಜ್ಞಾನದ ಸ್ವಾವಲಂಬನೆಯನ್ನು ಮತ್ತಷ್ಟು ವೇಗಗೊಳಿಸುವ ಮಹತ್ವದ ನಿರ್ಧಾರವಾಗಿದೆ. ಭಾರತ ಮತ್ತು myanmar ತಮ್ಮ ರಕ್ಷಣಾ ಸಹಕಾರವನ್ನು ಮತ್ತಷ್ಟು ಬಲಪಡಿಸಲು ಎರಡನೇ ವಾರ್ಷಿಕ ರಕ್ಷಣಾ ಸಂವಾದವನ್ನು ನಡೆಸಿವೆ. ಈ ಸಭೆ myanmar ರಾಜಧಾನಿ ನೇಪಿಟಾವ್ನಲ್ಲಿ ಗುರುವಾರ ನಡೆದಿದೆ. ಸಭೆಯನ್ನು ಭಾರತದ ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿಂಗ್ ಮತ್ತು myanmar ಸಶಸ್ತ್ರ ಪಡೆಗಳ ತರಬೇತಿ ವಿಭಾಗದ ಮುಖ್ಯಸ್ಥ ಮೇಜರ್ ಜನರಲ್ ಕ್ಯಾಯ್ ಕೋ ಖೈಕ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಂವಾದದಲ್ಲಿ ಮುಖ್ಯವಾಗಿ ಸೈನಿಕ ತರಬೇತಿ, ಸಾಮರ್ಥ್ಯ ನಿರ್ಮಾಣ, ಭೂಕಂಪನಾಂತರ ಸಹಾಯ ಮತ್ತು ಸಾಂಸ್ಕೃತಿಕ ಸ್ನೇಹಪರ ಭೇಟಿಗಳ ಕುರಿತು ಚರ್ಚೆ ನಡೆಯಿತು. ಭಾರತದ ರಕ್ಷಣಾ ಸಚಿವಾಲಯದ ಸಾರ್ವಜನಿಕ ಸಂಪರ್ಕ ನಿರ್ದೇಶನಾಲಯವು ಭಾರತ ಮತ್ತು myanmar ನಡುವೆ ನಡೆದ ಎರಡನೇ ವಾರ್ಷಿಕ ರಕ್ಷಣಾ ಸಂವಾದದಲ್ಲಿ ಈ ವಿಷಯಗಳ ಬಗ್ಗೆ ಆಳವಾದ ಚರ್ಚೆ ನಡೆದಿದೆ ಎಂದು ಎಕ್ಸ್ನಲ್ಲಿ ತಿಳಿಸಿದೆ. ಇದಕ್ಕೂ ಮೊದಲು ಕಳೆದ ತಿಂಗಳು ಪ್ರಧಾನಮಂತ್ರಿ ನರೇಂದ್ರ modi ಅವರು ಚೀನಾದ ತಿಯಾಂಜಿನ್ನಲ್ಲಿ ನಡೆದ ಶಾಂಘೈ ಸಹಕಾರ ಸಂಘಟನೆ ಶೃಂಗಸಭೆ ಎಸ್ಸಿಒ ಸಮ್ಮಿಟ್ ಸಂದರ್ಭದಲ್ಲಿ myanmar ರಾಜ್ಯ ಭದ್ರತಾ ಮತ್ತು ಶಾಂತಿ ಆಯೋಗದ ಅಧ್ಯಕ್ಷ ಸೀನಿಯರ್ ಜನರಲ್ ಮಿನ್ ಅಂಗ್ ಹೈಂಗ್ ಅವರನ್ನು ಭೇಟಿಯಾಗಿದ್ದರು. ಈ ವೇಳೆ ಭಾರತ myanmar ದ್ವಿಪಕ್ಷೀಯ ಸಂಬಂಧಗಳ ಕುರಿತು ವಿಮರ್ಶೆ ನಡೆಸಿದರು. ವ್ಯಾಪಾರ, ಅಭಿವೃದ್ಧಿ ಸಹಕಾರ, ರಕ್ಷಣೆ ಮತ್ತು ಭದ್ರತೆ, ಗಡಿ ನಿರ್ವಹಣೆ ಮುಂತಾದ ಕ್ಷೇತ್ರಗಳಲ್ಲಿ ಮುಂದಿನ ಹಾದಿ ಕುರಿತು ಚರ್ಚೆ ಮಾಡಲಾಯಿತು. modi ಅವರು ಮಯನ್ಮಾರ್ನಲ್ಲಿ ಅಭಿವೃದ್ಧಿಯ ಅಗತ್ಯಗಳನ್ನು ಪೂರೈಸಲು ಭಾರತ ಸದಾ ಸಿದ್ಧವಾಗಿದೆ ಎಂದು ಮರುನಿರೂಪಿಸಿದರು. ಹಾಗೆಯೇ ಮಯನ್ಮಾರ್ನಲ್ಲಿ ನಡೆಯಲಿರುವ ಚುನಾವಣೆಯನ್ನು ನ್ಯಾಯಸಮ್ಮತ ಮತ್ತು ಎಲ್ಲರನ್ನೂ ಒಳಗೊಂಡಂತೆ ನಡೆಸಬೇಕು ಎಂದು ಹಾರೈಸಿದರು. ಮಯನ್ಮಾರ್ನಲ್ಲಿನ ಶಾಂತಿ ಪ್ರಕ್ರಿಯೆ ಮಯನ್ಮಾರೇ ನಡೆಸಬೇಕಾದದ್ದು, ಸಂವಾದ ಮತ್ತು ಸಮಾಲೋಚನೆ ಮಾತ್ರವೇ ಮುಂದೆ ಸಾಗುವ ದಾರಿ ಎಂದು ಸ್ಪಷ್ಟಪಡಿಸಿದರು. ಪ್ರಧಾನಮಂತ್ರಿ modi ಭಾರತ ಮತ್ತು ಮಯನ್ಮಾರ್ಗಳ ನಡುವಿನ ಸಂಪರ್ಕ ಯೋಜನೆಗಳು ಯಶಸ್ವಿಯಾಗಿ ಮುನ್ನಡೆಯುವುದರಿಂದ ಎರಡೂ ದೇಶಗಳ ಜನರ ನಡುವಿನ ಸಂಪರ್ಕ ಹೆಚ್ಚುತ್ತದೆ ಮತ್ತು ಭಾರತದ act east policy ಗುರಿಗಳನ್ನು ಸಾಧಿಸಲು ಸಹಾಯಕವಾಗುತ್ತದೆ ಎಂದು ತಿಳಿಸಿದರು. ಭಾರತ ಮತ್ತು ಮಯನ್ಮಾರ್ನ ಧಾರ್ಮಿಕ, ಭಾಷಾ ಮತ್ತು ಜನಾಂಗೀಯ ಸಂಬಂಧಗಳ ಪರಂಪರೆಯನ್ನು ಹಂಚಿಕೊಂಡಿವೆ.
ಭಾರತ ತನ್ನ act east policy ಹಾಗೂ ನೆರೆಹೊರೆಯ ಮೊದಲ ಆದ್ಯತೆ ನೀತಿ neighbourhood first ಪಾಲಿಸಿಗೆ ಅನುಗುಣವಾಗಿ myanmar ನ ಜೊತೆಗಿನ ಸಹಕಾರವನ್ನು ವಿಸ್ತರಿಸಲು ಬಯಸುತ್ತಿದೆ. ಇದರ ಜೊತೆಗೆ ಎರಡೂ ದೇಶಗಳ ಸರ್ಕಾರಗಳ ನಡುವೆ ನಿಯಮಿತ ಸಮಾಲೋಚನೆ ನಡೆಯುವಂತೆ ಹಲವಾರು ಸಂಸ್ಥಾಪಿತ ವ್ಯವಸ್ಥೆಗಳು, ಇನ್ಸ್ಟಿಟ್ಯೂಷನಲ್ ಮೆಕಾನಿಸಮ್ಸ್ಗಳು ಇವೆ ಎಂದು ಭಾರತದ ಕಾನ್ಸುಲೇಟ್ ಜನರಲ್ ಕಚೇರಿ ತಿಳಿಸಿದೆ. ಕಳೆದ ಕೆಲ ವರ್ಷಗಳಲ್ಲಿ ಭಾರತ ಮತ್ತು myanmar ನಡುವಿನ ರಕ್ಷಣಾ ಮತ್ತು ಭದ್ರತಾ ಸಹಕಾರ ಇನ್ನಷ್ಟು ಗಟ್ಟಿಯಾಗಿ ಬೆಳೆದಿದೆ. ವಿಶೇಷವಾಗಿ ಭಾರತ ಮತ್ತು myanmar ಗಡಿ ಪ್ರದೇಶದಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನು ತಡೆಯಲು, ಮಾನವ ಕಳ್ಳಸಾಗಣೆ ಹಾಗೂ ಅಕ್ರಮ ವ್ಯಾಪಾರಕ್ಕೆ ಅಡ್ಡಿಪಡಿಸಲು ಎರಡೂ ರಾಷ್ಟ್ರಗಳು ಒಟ್ಟಾಗಿ ಕಾರ್ಯನಿರ್ವಹಿಸುತ್ತಿವೆ. ಭಾರತೀಯ ಸೇನೆ ಮತ್ತು myanmar ಸೇನೆಗಳು ನಡೆಸುತ್ತಿರುವ ಸಂಯುಕ್ತ ಪಟು ತರಬೇತಿಗಳು ಭವಿಷ್ಯದಲ್ಲಿ ಭದ್ರತಾ ಸಹಕಾರವನ್ನು ಇನ್ನಷ್ಟು ಬಲಪಡಿಸಲಿವೆ. ಇದೇ ರೀತಿಯಲ್ಲಿ ಅಭಿವೃದ್ಧಿ ಯೋಜನೆಗಳು, ಬಂದರು ಮೂಲಸೌಕರ್ಯ, ರಸ್ತೆ ಮತ್ತು ರೈಲು ಸಂಪರ್ಕಗಳು ಎರಡೂ ದೇಶಗಳ ಜನರ ನಡುವೆ ಆತ್ಮೀಯತೆ ಮತ್ತು ಆರ್ಥಿಕ ಪ್ರಗತಿಗೆ ಬಲ ನೀಡಲಿವೆ. ಒಟ್ಟಿನಲ್ಲಿ ಹೇಳಬೇಕಾದರೆ, ಭಾರತ ಮತ್ತು myanmar ನಡುವಿನ ಇತ್ತೀಚಿನ ರಕ್ಷಣಾ ಸಂವಾದವು ಕೇವಲ ಸೇನಾ ಸಹಕಾರವಷ್ಟೇ ಅಲ್ಲ, ಬೃಹತ್ ಮಟ್ಟದ ರಾಜತಾಂತ್ರಿಕ ಮತ್ತು ಆರ್ಥಿಕ ಸಂಬಂಧಗಳ ಭವಿಷ್ಯಕ್ಕೆ ದಾರಿ ತೋರಿಸುತ್ತಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. defence ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.